ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಅಂಗನವಾಡಿಯಲ್ಲಿ ಕೊಡುವಂತಹ ಹಾಲಿನ ಪುಡಿಯನ್ನು ಬಳಸಿಬಿಟ್ಟು ನಾನು ತುಂಬಾ ಟೇಸ್ಟಿ ಹಾಗೂ ತುಂಬಾ ರುಚಿಯಾಗಿರುವಂತಹ ಬೇಕರಿ ಸ್ಟೈಲ್ ದೂದ್ ಪೇಡವನ್ನು ಮನೆಯಲ್ಲಿ ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಚೇಂಜಸ್ ಇದೆ ಇದರಲ್ಲಿ. ಗ್ಯಾಸ್ ಸ್ಟವ್ನ ಬಳಸ್ತಿಲ್ಲ, ಗ್ಯಾಸನ್ನು ಹಚ್ಚದೆ ನೋಡಿ ಈಸಿಯಾಗಿ ಮಾಡ್ಕೋಬಹುದು. ಅಡುಗೆ ಮಾಡೋಕ್ಕೆ ಬರಲ್ಲ, ಈಗ ತಾನೇ ಕಲಿತಾ ಇದ್ದೀನಿ, ಅವರು ಕೂಡ ಸಿಂಪಲಾಗಿ ತುಂಬಾ ಚೆನ್ನಾಗಿ ಮಾಡ್ಕೋಬಹುದು ನೋಡಿ. ಜೊತೆಗೆ ಬಹಳಷ್ಟು ದಿನ ದಿನ ಸ್ಟೋರ್ ಮಾಡಿಬಿಟ್ಟು ಸಹ ತಿನ್ನಬಹುದು. ಹಾಗಾದರೆ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಅಗಲ ಇರುವಂತಹ ಒಂದು ಬಟ್ಟಲನ್ನ ತಗೊಳ್ತಾ ಇದ್ದೀನಿ. ಬಟ್ಲಿಗೆ ನೋಡಿ ಒಂದು ಕಪ್ಪಷ್ಟು ಹಾಲಿನ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಅದೇ ಒಂದು ಕಪ್ಪಿನ ಅಳತೆಯಿಂದ ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯನ್ನು ನುಣ್ಣಗೆ ರುಬ್ಬಿಟ್ಟು ನೋಡಿ ಒಂದು ರೌಂಡ್ ಚೆನ್ನಾಗಿ ಜಲ್ಡಿ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ. ಡೈರೆಕ್ಟ್ ಹಾಕ್ಲಿಕ್ಕೆ ಹೋಗಬೇಡಿ, ನುಣ್ಣಗೆ ನುರಿಯಲ್ಲ, ಸೊ ಹಾಗಾಗಿ ದಪ್ಪ ದಪ್ಪ ಇರುತ್ತೆ, ಜರಡಿ ಮಾಡಿಬಿಟ್ಟು ಹಾಕೊಳ್ಳಿ. ತದನಂತರ ನೋಡಿ ಒಂದು ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಂಪಲ್ಸರಿ ತುಪ್ಪ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ತದನಂತರ ನೋಡಿ ಇವಾಗ ಮಿಲ್ಕ್ ಮೇಡು ಒಂದು ಟೇಬಲ್ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಇದು ಇದ್ದರೆ ಹಾಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡಿ, ಹಾಕೊಳ್ಳೇಬೇಕು ಅಂತ ಏನೂ ಇಲ್ಲ, ಓಕೆನಾ. ನೋಡಿ ಎಲ್ಲವೂ ಹಾಕಿದಾದಮೇಲೆ ಚಮಚದ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ. ಸೊ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದು ಆದಮೇಲೆ ಅದೇ ಸ್ಪೂನಿಂದ ನೋಡಿ ನಾನಿವಾಗ ಹಾಲನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ತಣ್ಣಗೆ ಆದಮೇಲೆ ನಾನು ಹನಿ ಹನಿಯಷ್ಟು ಹಾಕೊಳ್ತಾ ಇದ್ದೀನಿ. ಅಂದರೆ ನೋಡಿ ಒಂದು ಟೇಬಲ್ ಸ್ಪೂನಷ್ಟು ಹಾಕೋಬೇಕು, ಓಕೆನಾ. ಒಮ್ಮೆಲೆ ಎಲ್ಲವನ್ನು ಸೇರಿಸಲಿಕ್ಕೆ ಹೋದಾಗ ಏನಾಗ್ಬಿಡುತ್ತೆ, ಸಕ್ಕರೆ ಬೇರೆ ಹಾಕಿರ್ತೀವಿ, ನುಣ್ಣಗೆ ರುಬ್ಬಿಟ್ಟು ತೆಳು ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ ನಾನು ಮಾಡುವಂತಹ ವಿಧಾನದಲ್ಲೇ ಮಾಡಿದಾಗ ಪರ್ಫೆಕ್ಟಾಗಿ ಪೇಡ ಬರುತ್ತೆ. ಸೊ ಇವಾಗ ನೋಡಿ ನಾನು ಹನಿ ಹನಿಯಷ್ಟು ಹಾಲನ್ನು ಹಾಕೊಳ್ತಾ ಇದ್ದೀನಿ ಸ್ಪೂನಿನ ಅಳತೆ ಪ್ರಕಾರ. ಸೊ ಹಾಕಿದಾದಮೇಲೆ ಆ್ಯಸ್ it is ನೋಡಿ ಎಲ್ಲವನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕು. ಇನ್ ಕೇಸ್ ನೋಡಬಹುದು ನಿಮ್ಗೇನಾದರೂ ಕಲಿಸ್ಬೇಕಾದ್ರೆ ಗೊತ್ತಾಗ್ತಾ ಇಲ್ಲ ಅನ್ಬೇಕಾದ್ರೆ ತೆಳು ಆಗಿಬಿಡುತ್ತೆ. ಆ ಟೈಮಲ್ಲಿ ಮತ್ತೆ ಆ್ಯಸ್ it is ನೋಡಿ ಹಾಲಿನ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಬಟ್ ಚಪಾತಿ ಹಿಟ್ಟಿನ ಹತೆ ಕಲಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಸಕ್ಕರೆ ಹಾಕಿರ್ತೀವಲ್ವ, ಸೊ ಹಾಗಾಗಿ, ಓಕೆನಾ. ಸೊ ಇವಾಗ ನೋಡಿ ಚೆನ್ನಾಗಿ ಈ ಥರ ಕಲಿಸಿದಾದಮೇಲೆ ಜಸ್ಟ್ ಒಂದು ಟೂ ಮಿನಿಟ್ ಹೇಗೆ ಬಿಟ್ಟಾಗ ಡ್ರೈ ಬಂದುಬಿಡುತ್ತೆ, ಓಕೆ. ಸೊ ಇವಾಗ ನೋಡಿ ನಾನು ಸ್ವಲ್ಪ ಕೈಗೆ ತುಪ್ಪವನ್ನು ಚೆನ್ನಾಗಿ ಸವರ್ಕೊಳ್ತಾ ಇದ್ದೀನಿ, ಅಂಟಬಾರ್ದು ಅಂತ. ಸೊ ಇವಾಗ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಉಂಡೆನ ತಗೊಳ್ತಾ ಇದ್ದೀನಿ. ಆ ಸೇಮ್ ಜಾಮೂನ ಯಾವ ಥರ ರೌಂಡಾಗಿ ಮಾಡ್ಕೊಳ್ತೀರೋ ಅದೇ ಥರನೇ ಮಾಡ್ಕೋಬೇಕು ಅಷ್ಟೇ, ಓಕೆನಾ. ಸೊ ಮಾಡಿದ ಆದಮೇಲೆ ನೋಡಿ ರೌಂಡಾದ ಒಂದು ಶೇಪನ್ನು ಕೊಡಬೇಕು, ಓಕೆನಾ. ಏನಾದರೂ ಫಿನಿಶಿಂಗ್ ನಿಮಗೆ ಬರ್ತಾ ಇಲ್ಲ ಅಂದರೆ ಒಂದು ನೈಫಿಂದ ತಗೊಳ್ಳಿ, ಚಾಕುವಿನ ಸಹಾಯದಿಂದ ಏನು ಮಾಡಬೇಕು ಅಂದರೆ ಸಮತಟ್ಟಾಗಿ ಬರೋ ಥರ ಮಾಡಬೇಕು. ಜೊತೆಗೆ ನೋಡಿ ತೆಳುವಾಗಿ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು ಅಂತ, ಅರ್ಧ ಇಂಚಷ್ಟು ದಪ್ಪ ಇರಲಿ, ಓಕೆನಾ. ಸೊ ಇವಾಗ ನೋಡಿ ರೌಂಡಾಗಿ ಮಾಡಿದಾದಮೇಲೆ ಏನು ಮಾಡಬೇಕು, ಚಾಕುವಿನ ಸಹಾಯದಿಂದ ಮೇಲೆ ಸ್ವಲ್ಪ ಫ್ಲವರ್ ಡಿಸೈನ್ನ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಮೋಲ್ಡ್ ಇತ್ತು ಪೇಡ ಮಾಡೋದು ಅಂತ ಹೇಳಿದರೆ ಮೋಲ್ಡಲ್ಲಿ ಹಾಕಿಬಿಟ್ರೆ ಈಸಿಯಾಗಿ ಮಾಡ್ಕೋಬಹುದು. ನನ್ನ ಹತ್ರ ಮೋಲ್ಡ್ ಇಲ್ಲ, ಸೊ ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಚಾಕುವಿನ ಸಹಾಯದಿಂದ ಈ ಥರ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಒಂದು ಮಾಡಿ ತೋರಿಸ್ತೀನಿ, ಮಿಕ್ಕಿರುವಂಥ ಹಿಟ್ಟಿಂದ ಸೇಮ್ ಎಲ್ಲವನ್ನು ಅದೇ ಥರ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಎಲ್ಲವನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ನೋಡಬಹುದು ಇವಾಗ ಫೈನಲ್ಲಾಗಿ ಎಲ್ಲವನ್ನು ಮಾಡಿ ಒಂದು ಪ್ಲೇಟಿಗೆ ಸರ್ವ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೋಡಿ ರುಚಿ ರುಚಿಯಾಗಿರುವಂಥ ತುಂಬಾ ಟೇಸ್ಟಿಯಾಗಿರುವಂತಹ ಬೇಕರಿ ಸ್ಟೈಲ್ ಪೇಡ ಇವಾಗ ಮನೆಯಲ್ಲಿ ಮಾಡಿ ತೋರಿಸಿದ್ದೀನಿ. ನೀವು ಕೂಡ ಒಂದ್ಸತಿ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ಗೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡಿ, ಶುಭವಾಗಲಿ. ಧನ್ಯವಾದಗಳು. Thank you for watching.